ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಅಕ್ಕನ ಮದುವೆ ಮಗಳ ಬ್ಲೌಸನ್ನು ಡಿಸೈನ್ ತೋರಿಸ್ತಾ ಇರೋದು ನೋಡಿ. ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದ್ದಾವೆ. ಹಾಗೆ ನಿಮಗೆ ಇಷ್ಟ ಆಗ್ಬೋದು ಅಂತೇಳಿ ವಿಡಿಯೋ ಮಾಡ್ತಾ ಇರೋದು. ನಿಮಗೂ ಇಷ್ಟ ಆದರೆ ಈ ಥರ ನೀವು ಸ್ಟಿಚಿಂಗ್ ಮಾಡಿಸ್ ಮಾಡಿಸ್ತೀರಾ, ವರ್ಕ್ ಮಾಡಿಸ್ತೀರಾ, ಹಾಗೆ ನಿಮಗೂ ಯೂಸ್ ಆಗ್ಬೋದು. ಏನಾರ ಫಂಕ್ಷನ್ ಇದ್ದರೆ ನಿಮಗೂ ಯೂಸ್ ಆಗುತ್ತಾ ಅಂತೇಳಿ ಡಿಸೈನ್ಗಳೆಲ್ಲನೂ ಏನೈತಲ್ಲ, ನನಗೆ ಟೈಮು ಇಲ್ಲ, ಆದರೂ ಕೂಡ ಒಂದು ಸ್ವಲ್ಪ ಟೈಮ್ ತೊಗೊಂಡು ಮಾಡ್ತಾ ಇರೋದು ನೋಡಿ. ಇದು ಫ್ರೆಂಡ್ಸ ಬಟ್ ಬಸ್ಟಿ ಸಾರಿ ನೋಡಿರಿ. ಏನೈತಲ್ಲ, ಹಸಿರು ಸಾರಿ ಇದೆ ಇದು. ಬಾರ್ಡ್ರ್ ಈ ಥರ ಬಂದಿದೆ, ಈ ಕಲರ. ಹಾಗೆ ಈ ಥರ ಡಿಸೈನನ್ನು ಮಾಡಿದ್ದೀನಿ. ಹಾಗೆ ಫೋಟೋನು ಶೇರ್ ಮಾಡಿದ್ದೀನಿ ನೋಡಿ. ವಿಡಿಯೋ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಯಾವ ಥರ ಡಿಸೈನ್ ಬಂದಿದ್ದಾವೆ, ಹಾಗೆ ಬ್ಲೌಸು, ಹಾಗೆ ವೇರ್ ಮಾಡಿದಾಗ ಯಾವ ರೀತಿ ಬ್ಲೌಸನ್ನು ಕಾಣ್ತಾ ಇದ್ದಾವೆ ಅಂತೇಳಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನನ್ನ ಬ್ಲೌಸು ಎಲ್ಲನೂ ಫೋಟೋ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ. ಸೊ ಲಟ್ಕನ್ ನೋಡಿರಿ ಯಾವ ಥರ ನಾನು ಡಿಸೈನ್ ಮಾಡಿದ್ದೀನಿ. ಹಾಗೆ ಮತ್ತು ಮುತ್ತಿಲೇನು ಡಿಸೈನ್ ಮಾಡಿದ್ದೀನಿ. ಬ್ಲೌಸ್ ಡಿಸೈನ್ ನೋಡಿರಿ, ಎಮ್ ಎಂಬ್ರಾಯ್ಡಿಂಗ್ ಅಷ್ಟೇ ಅಲ್ಲದೆ ನಾನು ಮತ್ತು ಮೇಲ್ಗಡೆ ಎಲ್ಲನೂ ಮುತ್ತು ಕೊಟ್ಟು ಈ ರೀತಿಯಾಗಿ. ಇದು ಮೇನ್ ಸಾರಿ ನೋಡಿರಿ. ಮೇನ್ ಸಾರಿ ಒಳಗೆ ಅದು ತುಂಬಾ ಗೋಲ್ಡ್ ಮಿಕ್ಸ್ ಆಗಿ ಬಂದಿತ್ತು. ಬ್ಲೌಸ್ ವರ್ಕ್ ಕಾಣಲ್ಲ ಅಂಥೇಳಿ ನಾನು ಮತ್ತು ಪ್ಲೇನ್ ಬ್ಲೌಸ್ ತೊಗೊಂಡು ಸ್ವಲ್ಪ ಆ ಥರದೇ ಬಾರ್ಡ್ರನ್ನು ತೊಗೊಂಡು ಈ ರೀತಿಯಾಗಿ ಮತ್ತು ಮಿಷನ್ ಎಂಬ್ರಾಯ್ಡ್ರಿ ಹಾಕಿ ಹಾಗೆ. ಸೊ ಇದಕ್ಕೆ ನಾನು ಮತ್ತು ರಾಲ್ಸನ್ ಮಿಷನ್ ಮೇಲೆ ಬಾಲ್ ಚೈನ ಮತ್ತು ಸ್ಟೋನ್ ಚೈನ ಹಚ್ಚಿ ಈ ರೀತಿಯಾಗಿ ಕೆಳಗಡೆ ಈ ಥರ ಮಾಡಿದ್ದೀನಿ ನೋಡಿರಿ, ಡಿಸೈನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಸೊ ಫ್ರೆಂಡ್ಸ, ಸ್ಕಿಪ್ ಮಾಡದೆ ದಯವಿಟ್ಟು ನೋಡಿ, ಫೋಟೋ ಎಲ್ಲನೂ ಶೇರ್ ಮಾಡಿದ್ದೀನಿ ಇದ್ರೊಳಗೆ. ಇವು ಏನೈತಲ್ಲ, ಫ್ಯಾಮ್ಲಿಯಲ್ಲಿ ತುಂಬಾ ಫಂಕ್ಷನ್ಸ್ ಅದಾವ. ಹಾಗೆ ಎಲ್ಲರೂ ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು. ಹಾಗೆ ಕಸ್ಟಮರ್ ಬ್ಲೌಸನ್ನು ತುಂಬಾ ಸ್ಟಿಚಿಂಗ್ ಮಾಡಿದ್ದೀನಿ. ಅವು ಒಂದಕ್ಕಿಂತ ಒಂದು ಬ್ಲೌಸ್ ಡಿಸೈನ್ ಚೆನ್ನಾಗಿ ಬಂದಿದ್ದಾವೆ. ಹಾಗೆ ನಿಮಗೆ ಟೈಮ್ ಸಿಕ್ಕಾಗ ಸಿಕ್ಕಾಗ ನಾನು ಒಂದು ಐದು ನಿಮಿಷ, ನನಗೆ ಹತ್ತು ನಿಮಿಷ ಟೈಮ್ ಸಿಕ್ಕರೂ ಕೂಡ ನಾನು ನಿಮಗೆ ವೀಡಿಯೋ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಸೊ ನೀವು ಡಿಸೈನ್ ನೋಡ್ಕೊಳ್ಳಿ, ಯಾಕಂದರೆ ನಿಮಗೂ ಯೂಸ್ ಆಗ್ಬೋದು. ಹೊಸ ಹೊಸ ಥರ ಎಲ್ಲ ಡಿಸೈನ್ ಮಾಡಿದ್ದೀನಿ, ಎಲ್ಲ ಥರ ಹಾಕ್ತೀನಿ ನಾನು. ಸ್ವಲ್ಪ ನಮಗೆ ಟೈಮ್ ಬೇಕು ಅಷ್ಟೇ. ಟೈಮ್ ಅನ್ನೋದು ತುಂಬಾ ಇದು ನೋಡಿರಿ, ಹೋದ ಟೈಮ್ ವಾಪಸ್ ಬರೋದಿಲ್ಲ. ಹಾಗೆ ಏನೈತಲ್ಲ, ಟೈಮ್ ಕೆಲಸ ಕಡೆ ನಾವು ಇದ್ದು ಅಂತಂದ್ರೆ ಅಂದ್ರೆ ಕೆಲಸ ಜಾಸ್ತಿ ಮಾಡ್ತಾ ಇದ್ದೀವಿ ಅಂತಂದರೆ ಟೈಮ್ ಸಿಗೋದಿಲ್ಲ ನೋಡಿ ಫ್ರೆಂಡ್ಸ, ಯಾವುದಕ್ಕೂ ಟೈಮ್ ಸಿಗೋದಿಲ್ಲ. ಸೊ ಇದು ನೋಡಿರಿ, ಈ ಸಾರಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಆಕೆಗೆ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ವರ್ಕನ್ನು ಚೆನ್ನಾಗಿ ಬಂದಿತ್ತು. ಹಾಗೆ ಬ್ಲೌಸು ಕೂಡ ಚೆನ್ನಾಗಿ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಫ್ರೆಂಡ್ಸ. ಇದು ಇದು ಡಿಸೈನ್ ನಿಮಗೆ ತೋರಿಸಿದ್ದೀನಿ. ಹಾಗೆ ಇವನ್ನು ನಾನು ಎರಡು ಸಾರಿ ತಂದಿದ್ದೆ ಬೆಂಗಳೂರಿಂದ. ಒಂದು ಕಸ್ಟಮರ್ ತೊಗೊಂಡ್ರು, ಒಂದು ಅಕ್ಕನ ಮಗಳೇನೆ ತೊಗೊಂಡಿರೋದು. ಇದೇ ಥರ ಒಂದು ಡಿಸೈನ ಕಸ್ಟಮರಿಗೂ ಇದೇ ಥರ ಹಾಕಿಕೊಟ್ಟಿದ್ದೆ. ಸೊ ಇದು ಅರ್ಶಿನ ಅರ್ಶಿನ ಸಾರಿ ನೋಡಿ. ಹಾಗೆ ಇದು ನೋಡಿರಿ, ಇವು ಅಕ್ಕನ ಮಕ್ಕಳು ಬ್ಲೌಸ್ಗಳು, ಇವು ದೊಡ್ಡ ಅಕ್ಕನ ಮಕ್ಕಳು ಎಲ್ಲ ಬ್ಲೌಸ್ಗಳು ನೋಡಿರಿ. ಇವು ಡಿಸೈನ್ ಎಲ್ಲರೂ ಇವ್ರದ್ದು ಫೋಟೋ ಅವರು ನಾ ತೆಗೆದೇ ಇಲ್ಲ, ಯಾಕೆ ಟೈಮು ಇರಲಿಲ್ಲ. ಸಾಯಂಕಾಲ ಸ್ವಲ್ಪ ಎಲ್ಲನೂ ನಾನೇ ರೆಡಿ ಮಾಡ್ತಾಯಿರೋದು. ಮತ್ತು ಬೆಳಗ್ಗೆ ಏನಿತ್ತಲ್ಲ, ಬ್ಯೂಟಿ ಪಾರ್ಲರ್ ಕರೆಸಿದ್ವಿ, ಆದ್ರೆ ಅಲ್ಲಿ ಎಲ್ಲನೂ ಸ್ವಲ್ಪ ಅವ್ರಿಗೆ ಬಂಗಾರ ಜೋಡಣೆ ಇದು ಕೊಡಬೇಕಾಗಿತ್ತು. ಅವರು ನನ್ನ ಫೋಟೋ ಹೊಡಲಿಕ್ಕೂ ಟೈಮ್ ಇರಲಿಲ್ಲ, ಹಾಗಾಗಿ ಹೊಡ್ಕೊಂಡಿಲ್ಲ. ಇದು ಸಾರಿ ನಾನೇ ತಂದಿರೋದು ಬ್ಲೌ ಸಾರಿಗಳು ನೋಡಿರಿ. ಬೆಂಗಳೂರಿಂದ ಏನು ತಂದಿದ್ದೆಲ್ಲ ಇವೆಲ್ಲ ಬೆಂಗಳೂರು ಸಾರಿಗಳು ತಂದಿರುವಂಥ ಸಾರಿಗಳು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಅವ್ರಿಗೂ ಫೋಟೋ ಸೆಂಡ್ ಮಾಡಂತ ಹೇಳ್ತೀನಿ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಹಾಗೆ ಗೊಂಡೆ ಈ ರೀತಿಯಾಗಿ ಕಟ್ಟಿರೋದು ನೋಡಿ, ಬ್ಲೌಸ್ ಗೊಂಡೆ ಈ ರೀತಿಯಾಗಿ ಕಟ್ಟಿರೋದು. ಇನ್ನು ಮದುವೆ, ಇನ್ನು ತಮ್ಮಂದೊಂದು ಮದುವೆ ಇದೆ, ಅವರು ಅದು ಬ್ಲೌಸ್ ಎಲ್ಲನೂ ಸ್ಟಿಚಿಂಗ್ ಮಾಡಬೇಕು. ನನಗೆ ಇವಾಗ ಟೆನ್ ಡೇಸ್ ಅಷ್ಟೇ ಇದೆ ನೋಡಿರಿ. ಟೆನ್ ಡೇಸ್ ಒಳಗೂ ಇವಾಗ ಹದಿನೈದು ತಾರೀಕು ನಾನು ಊರಿಗೆ ಹೋಗಬೇಕು. ಅದರೊಳಗೆ ಎರಡು ದಿನ ಮತ್ತು ಬೆಳಗಾವಿ ಒಂದು ದಿನ ಶಾಪಿಂಗ್ ಮುಗಿದಿಲ್ಲ ಮದ್ವೆದು, ಅಲ್ಲಿ ಒಂದು ದಿನ ಹೋಗಬೇಕು. ಇನ್ನು ಊಟದ ಎಂಟು ದಿನ ದಿನದಲ್ಲಿ ನಾನು ಮೂವತ್ತು ಬ್ಲೌಸ್ ಎಲ್ಲ ಫ್ಯಾಮ್ಲಿ ಎಲ್ಲ ಸ್ಟಿಚಿಂಗ್ ಮಾಡಬೇಕು. ಇದು ನಂದು ಬ್ಲೌಸ್ ನೋಡಿರಿ. ಅಕ್ಕ ಒಂದು ಕೊಡಿಸಿದ್ದು ವರ್ಕ್ ಮಾಡಿದೆ, ಬಟ್ ನಂಗೆ ಟೈಮ್ ಸಿಗಲಿಲ್ಲ ಅದು ಹೊಲಿಲಿಕ್ಕೇ. ನಂದು ನನ್ನದೇ ಬ್ಲೌಸ್ ಹೊಲಿಲಿಕ್ಕೆ ಟೈಮ್ ಸಿಗಲಿಲ್ಲ. ಇದು ಹೊಲ್ಕೊಂಡಿದ್ದೆ ನಾನು, ತೋರಿಸ್ತಾ ಇರೋದು ನೋಡಿರಿ. ಇದು ಅಕ್ಕನ ಬ್ಲೌಸ್ ಅಂತಂದರೆ ಇವಾಗ ದೊಡ್ಡ ಅಕ್ಕನ ಬ್ಲೌಸ್ ನೋಡಿರಿ. ಇದು ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಆಕಿಗೂ. ಸೊ ಇದು ಸಾರಿ ನೋಡಿರಿ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದು ಸಾರಿ ಎಲ್ಲ ಅವರಿಗೆ ತುಂಬಾ. ಇದು ಜರಿ ವರ್ಕ್ ಅದು ಬಂದಿತ್ತಲ್ಲ, ಹಾಗಾಗಿ ತುಂಬಾ ನೀಟಾಗಿ ಕುತ್ಕೊಂಡಿತ್ತು. ಸಾಫ್ಟ್ ಬಟ್ಟೆ, ತುಂಬಾ ಸಾಫ್ಟ್ ಇತ್ತು ಇದು ಬಟ್ಟೆ. ಎಲ್ಲರೂ ಕೇಳ್ತಾ ಇದ್ರು, ಎಲ್ಲಿ ತಂದಿದ್ದೀರಾ ಸಾರಿ ಅಂತ ಕೇಳ್ತಾ ಇದ್ರು ನೋಡಿರಿ. ಮದುವೆಯಲ್ಲಿ ಎಲ್ಲರೂ ಬ್ಲೌಸ ಹಾಗೆ ಸಾರಿನ ನೋಡ್ತಾ ಇರ್ತಾರೆ, ಯಾವ್ದು ಚೆನ್ನಾಗಿದೆ ಯಾವುದಿಲ್ಲ ಅಂತೇಳಿ. ಹಾಗೆ ಇದು ಇದು ಎಲ್ಲ ಅಂದ್ರೆ ಒಂದೇ ಕಲರ್ದು ಅಕ್ಕನ ಮಕ್ಕಳಿಗೆ ಮೂರು ಸೇಮ್, ಅಂದ್ರೆ ಚೇಂಜ್ ಅಷ್ಟೇ, ಕಲರ್ ಅಷ್ಟೇ ಚೇಂಜ್ ತರಿಸಿರೋದು. ಹಾಗೆ ಇದು ಸಾರಿ ಸಾಫ್ಟಾಗಿ ಬಂದಿತ್ತು, ದೊಡ್ಡ ಬಾರ್ಡ್ರು ಬಂದಿತ್ತು, ತುಂಬಾ ಚೆನ್ನಾಗಿದ್ದು. ನನ್ನೂ ಎಲ್ಲ ಸೇಲ್ ಮಾಡ್ತೀನಿ, ನಾವು ಇನ್ನು ಶಾಪಿಂಗ್ ಮಾಡಿದ್ದು ಸಾರಿಗಳೆಲ್ಲನೂ ತೋರಿಸ್ತೀನಿ. ಸೊ ಇದು ಬ್ಲೌಸ್ ವರ್ಕ್ ನೋಡಿ ಹೀಗೆ ಮಾಡಿರೋದು. ಇದು ತುಂಬಾ ಚೆನ್ನಾಗಿ ಬಂದಿತ್ತು, ವರ್ಕ್ ಎಲ್ಲನೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಎಲ್ಲರೂ ಕೇಳ್ತಾ ಇದ್ದರು ನಮ್ಮನ್ನು ಸ್ಟಿಚಿಂಗ್ ಮಾಡಿಕೊಡಿ ಅಂತೇಳಿ. ಇಲ್ಲ, ನನಗಿನ್ನ ಎರಡು ತಿಂಗಳು ಟೈಮ್ ಸಿಗೋದಿಲ್ಲ, ಇದೊಂದು ತಿಂಗಳು ಟೈಮ್ ಸಿಗೋಲ್ಲ, ಮುಂದಿನ ತಿಂಗಳೂ ಹಿಂದಿನ ಬ್ಲೌಸ್ಗಳು ಎಲ್ಲನೂ ನನ್ನ ಮೇದೊಳಗೆ ಕೊಡ್ತೇನೆ ಅಂತ ಹೇಳಿದ್ದೀನಿ. ಹಾಗೆ ನನಗಿನ್ನ ಎರಡು ತಿಂಗಳು ಟೈಮ್ ಸಿಗೋದಿಲ್ಲ ಅಂತ ಹೇಳಿದೆ ನೋಡಿ. ಎಲ್ಲರೂ ಇಷ್ಟಪಟ್ಟರು ಬಂದವರೆಲ್ಲನೂ.
ಈಗ ಅಕ್ಕನ್ಗಳು ಅಕ್ಕಗಳಂದ್ರೆ ಅವರು ಆರ್ಮಿ ಇದಾರೆ, ಅವ್ರ ಫ್ರೆಂಡ್ಸ್ಗಳು ಏನೇನು ಬಂದಿದ್ರಲ್ಲ, ಫ್ರೆಂಡ್ಸ್ ಅವ್ರ ಫ್ಯಾಮ್ಲಿ ಅದು ಏನು ಬಂದಿದ್ರೆ ಅವರೆಲ್ಲ ನೋಡಿಬಿಟ್ಟು ಬ್ಲೌಸು ಚೆನ್ನಾಗಿದಾವ, ನಮ್ಮ ಮಗಳಿಗೆ ಸ್ಟಿಚಿಂಗ್ ಮಾಡಿ ಕೊಡಿ ಕೊಡಿಸಿ ಅಂತೇಳಿ ಹೇಳ್ತಾಯಿದ್ರು. ಹಾಗೆ ಈ ರೀತಿ ನೋಡಿರಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಸಾರಿನೂ ತುಂಬ ಚೆನ್ನಾಗಿದ್ದು, ಹಾಗೆ ವರ್ಕು ಚೆನ್ನಾಗಿ ಮಾಡಿದ್ದೆ. ಇದು ಅಕ್ಕಂದು ನೋಡ್ರಿ, ಇದು ಬ್ಲೌಸು ಅಕ್ಕಂದ. ಸೊ ಇದು ಸಾರಿ ನೀಲಿನೇ ಇದೆ. ಎಲ್ಲ ಸಾರಿ ಎಲ್ಲನೂ ಅಕ್ಕಿ ಕೆಳಗಡೆ ಪ್ಯಾಕ್ ಮಾಡ್ಕೊಂಡಿಳು. ಇದು ಮದುವೆದು ದಿವಸ ಏನೋ ಹಿಂದಿನ ದಿವಸ ನಾನು ಹೊರಡ್ತಾ ಇದ್ದೆ. ಹಾಗೆ ನೋಡಿ ನಾನು ವರ್ಕ್ ಅಂದರೆ ಎಲ್ಲನೂ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಅರ್ಜೆಂಟ್ ಅರ್ಜೆಂಟಲ್ಲಿ ವಿಡಿಯೋ ಮಾಡ್ಕೊಂಡಿರೋದು ಇದು. ಟೈಮ್ ಅನ್ನೋದು ತುಂಬಾ ಸಿಗ್ತಾ ಇಲ್ಲ, ಇವಾಗ ಟೈಮೇ ಸಿಗ್ತಾ ಇಲ್ಲ. ಸೊ ಹಾಗೆ ವಿಡಿಯೋನು ಮಾಡ್ತಾ ಇಲ್ಲ. ತುಂಬ ಎಷ್ಟಕ್ಕೊಂದು ಇವತ್ತು ಬ್ಲೌಸನ್ನು ನನ್ನ ಸ್ಟಿಚಿಂಗ್ ಮಾಡಿದ್ದೀನಿ, ಒಂದು ತಿಂಗಳಲ್ಲಿ ತುಂಬಾ ಸ್ಟಿಚಿಂಗ್ ಮಾಡಿದ್ದೀನಿ. ಎಲ್ಲರೂ ಕೇಳ್ತಾ ಇದ್ದರು ನನ್ನ, ಹೇಗೆ ಸ್ಟಿಚಿಂಗ್ ಮಾಡ್ತಾ ಇದ್ದೀರಾ, ತುಂಬಾ ಬಿಸಿಲಿದೆ ಅಂತೇಳಿ. ಅದು ನನ್ನ ಬಿಸಿಲಿದ್ದರೂ ಕೂಡ ನಾನು ಒಂದು ಟೈಮ್ ಟೇಬಲ್ ಅಂತ ಹಾಕ್ಕೊಂಡಿದ್ದೀನಿ, ಅದನ್ನು ನಾನು ಸೇರ್ ಮಾಡಬೇಕು, ಆದಷ್ಟು ಬೇಗನೆ ಸೇರ್ ಮಾಡ್ತೀನಿ. ವರ್ಕ್ ನೋಡಿ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದವ. ಇದು ಅಕ್ಕನ ಬ್ಲೌಸ್ ನೋಡಿರಿ, ಅಕ್ಕನ ಬ್ಲೌಸ್ ನಾಲ್ಕು ಸ್ಟಿಚಿಂಗ್ ಮಾಡಿದ್ದೆ. ಒಂದು ಬ್ಲೌಸ್ ಕೆಳಗಡೆ ಓದಿದ್ಲು, ಹಾಗೆ ನನ್ನ ಟೈಮ್ ಸಿಗಲೇ ಇಲ್ಲ ನನಗೆ ಮಾಡಲಿಕ್ಕೆಲ್ಲ. ತೊಗೊಂಬಂದು ಪ್ಯಾಕ್ ಮಾಡ್ಕೊಂಡಿದ್ಲಲ್ಲ, ಅವ್ನು ಮತ್ತೆ ತೊಗೊಂಬಂದು ಮಾಡೋದು ಅಷ್ಟು ಟೈಮು ಇರಲಿಲ್ಲ. ಅಂದರೆ ಸಾಯಂಕಾಲ ಅದು ಬಳೆ ಇಡಿಸೋದು ಮತ್ತು ಹಾಗೆ ಮಧ್ಯಾಹ್ನ ಬಳೆ ಇಡಿಸೋದು, ಹಾಗೆ ಎಲ್ಲನೂ ಮತ್ತು ಸಾಯಂಕಾಲ ಹೋಗೋದಿತ್ತು. ಹಾಗಾಗಿ ನಾನು ಇದನ್ನು ಮಾಡಲೇ ಇಲ್ಲ ಫ್ರೆಂಡ್ಸ. ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿನೇ ಬಂದಿದ್ದು. ಎಲ್ಲರೂ ಇವಾಗ ಬೇರೆ ಬೇರೆ ಕಡೆಯಿಂದ ಏನು ವರ್ಕ್ ಬಂದಿದ್ದು, ಹಾಗೆ ಬೇರೆ ಕಡೆಯಿಂದನೂ ಸ್ಟಿಚಿಂಗು ಮಾಡಿ ಕೊಟ್ಟಿದ್ದೀನಿ. ಅವು ತುಂಬಾ ಚೆನ್ನಾಗಿ ಬಂದವ. ಇವಾಗ ಫೋಟೋ ನೋಡಿರಿ ಯಾವ ಥರ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ. ಹಾಗೆ ನೀವು ಸ್ಕಿಪ್ ಮಾಡಿದರೆ ಇವೆಲ್ಲನೂ ನಿಮಗೆ ಮಿಸ್ ಮಾಡ್ಕೋತೀರಾ. ಹಾಗೆ ನೋಡಿ ಇದು ಬ್ಲೌಸು ಸಾರಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಇದು ನೋಡಿರಿ ಬಸ್ತಿಗೆ ಸಾರಿ ಮೇಲಿಂದ ಬ್ಲೌಸು, ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಇದು ಮೇನ್ ಸಾರಿ ಬ್ಲೌಸು, ಸ್ಲೀವ್ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಬ್ಯಾಕ್ ಬ್ಯಾಕ್ ಸೈಡ್ ನೋಡ್ರಿ, ಎಲ್ಲೂ ರಿಂಕಲ್ಸ್ ಇಲ್ಲ, ಹಾಗೆ ಯಾವುದು ಏನೂ ಇಲ್ಲ ಫ್ರೆಂಡ್ಸ. ಫೋಟೋ ನೋಡ್ರಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿದ್ದು. ಸೊ ಇವಾಗ ಈ ರೀತಿ ನೋಡ್ರಿ, ಇದು ಒಂದು ಬ್ಲೌಸ್ ಏನು ಸ್ಟಿಚಿಂಗ್ ಮಾಡಿದ್ದೀನಿ, ಪಿಂಕ್ ಸಾರಿ ಇದೆ ಇದು. ಹಾಗೆ ಇದು ತುಂಬಾ ಚೆನ್ನಾಗಿ ಬ್ಲೌಸು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಇದು ತುಂಬಾ ಇವಾಗ ಜಾಸ್ತಿ ಬಂದಿರೋದವ ಬ್ಲೌಸ್ ಇವೇ ನೋಡಿರಿ. ಪಿಂಕನ್ನು ಮೂರು ಅಥವಾ ನಾಲ್ಕು ಬ್ಲೌಸ್ ಮಾಡಿದ್ದೀನಿ. ಎಲ್ಲ ಮನೆ ಫ್ಯಾಮ್ಲಿ ಜಾಸ್ತಿ ಇದೆ. ನಾನು ಇನ್ನು ಎಷ್ಟೋ ಬ್ಲೌಸ್ಗಳು ಸ್ಟಿಚಿಂಗ್ ಮಾಡಿ ಕೊಟ್ಟಿದ್ದೆ, ಇನ್ನು ಕಸ್ಟಮರ್ದು ಸ್ಟಿಚಿಂಗ್ ಮಾಡಿದ್ದೆ ಅದಾವ, ಅವನು ನಿಮ್ಗೆ ವಿಡಿಯೋ ಸೇರ್ ಮಾಡ್ತೀನಿ. ಇದು ಸಾರಿ ಮೇಲೆ ನೋಡಿರಿ ವರ್ಕ್ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ತುಂಬ ಜನ ಕಸ್ಟಮರು ಮದುವೆ ಬ್ಲೌಸು ತುಂಬಾ ಆರ್ಡ್ರ್ ಬಂದಿದ್ದು, ಅವನ್ನೆಲ್ಲನೂ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಒಂದೊಂದೇ ಒಂದೊಂದೇ ವಿಡಿಯೋನ ಹಾಕ್ತೀನಿ ಫ್ರೆಂಡ್ಸ. ದನಿನೂ ಅಷ್ಟು ಸ್ಪಷ್ಟ ಇಲ್ಲ, ಯಾಕಂದ್ರೆ ಎಲ್ಲ ಕೆಲಸ ಜಾಸ್ತಿ, ಮದುವೆ ಕೆಲಸ ಅದು ಇದು, ಮತ್ತು ಈ ಕಡೆ ಸ್ಟಿಚಿಂಗ್, ಈ ಕಡೆ ಕಸ್ಟಮರ್ದು ಎಲ್ಲನೂ ನೋಡ್ಕೋಬೇಕು.
ತುಂಬಾ ಇವಾಗ ಬೇಜಾರು ಮಾಡ್ಕೋಬೇಡ್ರಿ, ದನಿ ಅಷ್ಟು ಸರಿ ಬರ್ತಾ ಇಲ್ಲ. ಆದರೂ ಕೂಡ ಇವಾಗ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮತ್ತು ತಮ್ಮನ ಮದುವೆ ಎಲ್ಲನೂ ವಿಡಿಯೋ ಮಾಡಿದ್ರೆ ತುಂಬಾ ಸ್ಟೋರೇಜ್ ಜಾಸ್ತಿ ಆಗ್ತೈತಿ, ಹಾಗಾಗಿ ಹಾಕ್ತಾ ಇರೋದು. ಜಸ್ಟ್ ನಿಮಗೆ ಡಿಸೈನರ ಸಿಗಲಿ ಅಂಥೇಳಿ ನಾನು ಈ ಥರ ಮಾಡಿರೋದು. ಗೊಂಡೆ ನೋಡಿ, ಆಣಿ ಇಟ್ಟು ಆಣಿ ಡಿಸೈನ್ ಇದು ಮಾಡಿಕೊಂಡು ಗೊಂಡೆನ ಕಟ್ಟಿದ್ದೀನಿ. ಸೊ ಇವಾಗ ಈ ರೀತಿ ಗೊಂಡೆ ಆಯಿತು, ಎಲ್ಲ ಆಯಿತು. ಈ ತಿಂಗಳು ತುಂಬಾ ಕೆಲಸ ಬಿದ್ದಿದೆ ಫ್ರೆಂಡ್ಸ್, ಸ್ವಲ್ಪ ರೆಸ್ಟ್ ಬೇಕು. ಇದೆಲ್ಲ ಮದುವೆ ಮುಗಿಸಿ ಇನ್ನು ಕೊಡೋ ಬ್ಲೌಸ್ ಏನದಲ್ಲ ಕೊಟ್ಟು ರೆಸ್ಟ್ ಮಾಡಲೇಬೇಕು. ನಾನು ತುಂಬಾ ಕೆಲಸ ಆಗಿದೆ, ಆದರೂ ಕೂಡ ನನ್ನ ಬ್ಲೌಸು ಸ್ಟಿಚಿಂಗ್ ಮಾಡಲಿಕ್ಕೆ ಟೈಮ್ ಸಿಗಲ್ ಸಿಗಲೇ ಇಲ್ಲ ಫ್ರೆಂಡ್ಸ್. ಲೈಕ್ ಆದರೆ ಶೇರ್ ಮಾಡಿ ಫ್ರೆಂಡ್ಸ್.